ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಕಳೆದ 15 ವರ್ಷಗಳಲ್ಲಿ ಭಾರತದ ಸೋತ ICC ಪಂದ್ಯಗಳು ಮತ್ತು ತಂಡದ ಕ್ಯಾಪ್ಟನ್ಗಳು ಯಾರೆಂದು ತಿಳಿಯೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. T20 ವಿಶ್ವಕಪ್ 2009 ಕ್ಯಾಪ್ಟನ್ MS Dhoni. Champion trophy 2009 captain MS Dhoni. T20 ವಿಶ್ವಕಪ್ 2010 MS Dhoni captain. T20 ವಿಶ್ವಕಪ್ 2012 MS Dhoni captain. T20 ವಿಶ್ವಕಪ್ 2014 ಕ್ಯಾಪ್ಟನ್ MS Dhoni. ODI ವಿಶ್ವಕಪ್ 2015 ಕ್ಯಾಪ್ಟನ್ MS Dhoni. T20 ವಿಶ್ವಕಪ್ 2016 ಕ್ಯಾಪ್ಟನ್ MS Dhoni. Champions trophy 2017 captain Virat Kohli. ODI ವಿಶ್ವಕಪ್ 2019 ಕ್ಯಾಪ್ಟನ್ ವಿರಾಟ್ ಕೊಹ್ಲಿ. ಟೆಸ್ಟ್ ಚಾಂಪಿಯನ್ಶಿಪ್ 2021 ಕ್ಯಾಪ್ಟನ್ ವಿರಾಟ್ ಕೊಹ್ಲಿ. T20 ವಿಶ್ವಕಪ್ 2022 ರೋಹಿತ್ ಶರ್ಮಾ ಕ್ಯಾಪ್ಟನ್. ಟೆಸ್ಟ್ ಚಾಂಪಿಯನ್ಶಿಪ್ 2023 ರೋಹಿತ್ ಶರ್ಮಾ. ODI ವಿಶ್ವಕಪ್ 2023 ರೋಹಿತ್ ಶರ್ಮಾ ಕ್ಯಾಪ್ಟನ್. ನಾವು ಕಳೆದ 15 ವರ್ಷಗಳಲ್ಲಿ ಭಾರತದ ಸೋತ ICC ಪಂದ್ಯಗಳು ಮತ್ತು ತಂಡದ ಕ್ಯಾಪ್ಟನ್ಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ತಪ್ಪದೇ ಈ ವಿಡಿಯೋಗೆ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.